ನಾವು ಮಾತಾಡುವಾಗ ಹೇಳ್ತೀವಿ ಇಪ್ಪತ್ನಾಲ್ಕು ಗಂಟೆ ದರ್ಶನ ಅಂತ ಹೇಳ್ತೀವಿ. ಲಾಸ್ಟ್ ಇಯರ್ ಹಿಂಗೆ ಆಯ್ತು. ಆದ್ರೆ ಪ್ರಾಕ್ಟಿಕಲಿ ಇಪ್ಪತ್ನಾಲ್ಕು ಗಂಟೆ ಅಲ್ಲಿ ಆಗೋದಿಲ್ಲ. ಯಾಕೆ ಅಂದ್ರೆ ಅವರು ರಾತ್ರಿ ದೇವಿ ಅಲಂಕಾರಕ್ಕೆ ಮತ್ತೆ ದಿನದ ಪೂಜೆಗೆ ಕೆಲವು ಗಂಟೆಗಳ ಕಾಲ ಅದನ್ನ ಕಂಪಲ್ಸರಿಯಾಗಿ ಸಾರ್ವಜನಿಕ ವೀಕ್ಷಣೆಗೆ, ಭಕ್ತಾದಿಗಳ ವೀಕ್ಷಣೆಗೆ ಅವಕಾಶ ಇರೋದಿಲ್ಲ. ಸೊ ಆ ಒಂದು ಪೂಜೆ ಸಮಯ ಕೆಲವು ದಿನ ಆರು ಗಂಟೆ ತಗೊಂಡಿದೆ ಪೂಜೆ ಕೈಂಕರ್ಯಗಳು. ಸೊ ಹಾಗಾಗಿ ನಾನು ಈ ಬಾರಿ ಡಿ ಸಿ ಅವ್ರಿಗೆ ಹೇಳಿದ್ದೇನೆ, ಅದನ್ನೆಲ್ಲ ಸ್ವಲ್ಪ ಆದಷ್ಟು ಸೀಮಿತ ಮಾಡಬೇಕು ಅಂತ ಹೇಳಿದ್ದೇನೆ. ಸೊ ಹಾಗಾಗಿ ಇಪ್ಪತ್ನಾಲ್ಕು ಗಂಟೆ ದೇವಾಲಯ ಬಾಗಿಲು ತೆಗೆದಿರುತ್ತೆ, ಆದ್ರೆ ಸಾರ್ವಜನಿಕರಿಗೆ ಇಪ್ಪತ್ನಾಲ್ಕು ಗಂಟೆ ಬಿಡ್ಲಿಕ್ಕೆ ಆಗೋದಿಲ್ಲ. ಆ ಪೂಜಾ ಸಂದರ್ಭದಲ್ಲಿ ಹೊರತುಪಡಿಸಿ ಬೇರೆ ಎಲ್ಲಾ ಸಂದರ್ಭದಲ್ಲೂ ಕೂಡ ಅರೌಂಡ್ the clock ದೇವಸ್ಥಾನ ಸಾರ್ವಜನಿಕರಿಗೆ ವೀಕ್ಷಣೆ ಇರುತ್ತೆ. ದೇವಸ್ಥಾನ ಬಾಗ್ಲಾಕಲ್ಲ, ಆದ್ರೆ ಸಾರ್ವಜನಿಕರಿಗೆ ಪೂಜಾ ಸಂದರ್ಭದಲ್ಲಿ ಬಿಡ್ಲಿಕ್ಕೆ ಆಗೋದಿಲ್ಲ. ಅದು ಅವರ ಪದ್ಧತಿ, ಅದು ನಾವು ಏನ್ ಮಾಡಿರೋದಲ್ಲ, ಪೂಜಾರಿಗಳ ಅವರ ಶಿಸ್ತು ಅದು ಆ ರೀತಿ ಇರ್ತದೆ. ಸೊ ಅದನ್ನ ಹೊರತುಪಡಿಸಿ ಬೇರೆ ಎಲ್ಲಾ ಸಂದರ್ಭದಲ್ಲೂ ಕೂಡ ಪ್ರವೇಶ ಅವಕಾಶ ಇರುತ್ತೆ. ನಾನು ಇನ್ನೂ ಡಿ ಸಿ ಅವರಿಗೆ ಮತ್ತೆ ಎಲ್ಲಾ ಅಧಿಕಾರಿಗಳಿಗೆ ಹೇಳಿದ್ದೇನೆ, ವಿ I ಪಿಗಳು ಬಂದು ಒಳಗಡೆ ನಿಂತ್ಕೊಂಡ್ರು ಕೂಡ ಸಾರ್ವಜನಿಕರು ಆ ಟೈಮಲ್ಲಿ ಮೂವ್ಮೆಂಟ್ ಆಗ್ತಾನೆ ಇರಬೇಕು. ಏನು ವಿ I P ಅವರು ಯಾರೋ ಈಗ ಮೇಲಿನ ನಾಲ್ಕೈದು ನಾನು ವ್ಯಕ್ತಿಗಳು ಏನು ಹೇಳಿದ್ದೇನೆ, ರಾಜ್ಯಪಾಲರಿಂದ ಹಿಡಿದು ಮುಖ್ಯಮಂತ್ರಿಗಳ, ನ್ಯಾಯಮೂರ್ತಿ, ಮುಖ್ಯ ನ್ಯಾಯಮೂರ್ತಿಗಳು ಅಂತವರು ಬಂದಾಗ ಬೇಕಾದ್ರೆ ಸಾರ್ವಜನಿಕರನ್ನ ನಾವು ಸ್ವಲ್ಪ ಒಂದ್ ಐದು ನಿಮಿಷ ನಿಲ್ಲಿಸಬಹುದು. ಆದ್ರೆ ಬೇರೆ ಎಲ್ಲಾ ಸಂದರ್ಭದಲ್ಲೂ ಸಾರ್ವಜನಿಕರು ಪ್ರವೇಶವನ್ನ ನಡೀತಾನೇ ಇರಬೇಕು. ಯಾರೇ ಬಂದ್ರು ಅವ್ರು ಬರ್ಲಿ, ವಿ I ಪಿಗಳು ಪೂಜೆ ಮಾಡ್ಕೊಳ್ಳಿ, ಆದ್ರೆ ಸಾರ್ವಜನಿಕರು ನಿಲ್ಬಾರ್ದು, ಅವ್ರು ಬಂದು ದರ್ಶನ ಮಾಡ್ಕೊಂಡು ಹೋಗುವಂತಹದ್ದು ನಡೀತಾನೆ ಇರಬೇಕು ಅಂತೇಳಿ. ಸೊ ಸ್ವಲ್ಪ ಆದ್ಯತೆಯನ್ನ ಸಾರ್ವಜನಿಕರಿಗೆ ಕೊಡ್ಬೇಕು ಅನ್ನೋದು ಒಟ್ಟಾರೆ ಸಾರಾಂಶ.